ನಮಸ್ಕಾರ ರೀ ಎಲ್ಲರಿಗೂ. ಆರೋಗ್ಯಕರವಾದಂತಹ ಪಾಲಕ್ ಪುರಿಯನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ ಬರ್ರಿ. ನೋಡಿರಿ, ನಾನು ಮೊದಲಿಗೆ ಒಂದು ಕಟ್ ಪಾಲಕನ್ನು ಸ್ವಚ್ಛಾಗಿ ತೊಳೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಗ್ರೈಂಡರ್ದೊಳಗೆ ಹಾಕೇನಿ ರೀ. ಅದಾದ ನಂತರ ಬೆಳ್ಳುಳ್ಳಿ ಹಾಕೇನಿ ರೀ, ಜೀರಿಗೆ ಹಾಕೇನಿ ರೀ, ಸ್ವಲ್ಪ ಕಟ್ ಮಾಡಿದ ಹಸಿ ಶುಂಠಿ ಹಾಕೇನಿ ರೀ, ಕೊತ್ತಂಬರಿ ಹಾಕೇನಿ ರೀ, ಹಸಿ ಮೆಣಸಿನ್ಕಾಯಿ ಹಾಕ್ತೇನೆ ರೀ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ. ಇವಾಗ ಇದನ್ನು ಗ್ರೈಂಡ್ರಿಗೆ ಹಾಕಿದ್ದೀನಿ ನೋಡಿರಿ. ಇದ್ರೊಳಗೆ ನಾನು ನೀರು ಮಿಕ್ಸ್ ಮಾಡೋದಿಲ್ಲ ರೀ. ಇದಕ್ಕೆ ಸ್ವಲ್ಪ ಕಡ್ಲೆ ಹಿಟ್ಟು ರೀ, ಆಮೇಲೆ ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡತ್ತೀನಿ ರೀ. ಇದಕ್ಕೆ ಮೈದಾ ಅಕ್ಕಿ ಹಿಟ್ಟದು ಹಾಕತ್ತಿಲ್ಲ ರೀ. ರುಚಿಗೆ ತಕ್ಕಷ್ಟು ಉಪ್ಪು, ಕಲರಿಗೆ ಸ್ವಲ್ಪ ಅರಿಶಿನ ಹಾಕೀನಿ ರೀ, ಮತ್ತೇನು ಹಾಕಿಲ್ಲ ರೀ. ಇದನ್ನು ನೀಟಾಗಿ ಅದು ನಾವು ಗ್ರೈಂಡ್ರಿಗೆ ಹಾಕಿರ್ತೇವಲ್ಲ ರೀ, ಆ ರಸದೊಳಗನ ಹಿಟ್ಟನ್ನು ಕಲಿಸ್ಕೋತೀನಿ ರೀ. ನೋಡಿರಿ, ಈ ರೀತಿ ನೀಟಾಗಿ ಕಲಿಸ್ಕೊಂಡ ನಂತರ ಒಂದು ಸ್ವಲ್ಪ ಗಾಂಧಿ ಹಚ್ಚಿ ಕಲಸಿರ ಹಿಟ್ಟು ಸ್ಮೂತಾಗಿ ಬರ್ತದೆ ರೀ. ಒಂದು 5 ನಿಮಿಷ ಬಿಟ್ಟಿರ ವಡೆ ಮಾಡ್ತೀನಿ ರೀ. ನೋಡಿರಿ, ಸಣ್ಣ ಸಣ್ಣದಾಗಿ ಉಳ್ಳಿಗಳನ್ನು ಕಟ್ ಮಾಡಿ ಇಟ್ಕೋತೀನಿ ರೀ. ಅಂದ್ರೆ ವಡೆ ಮಾಡುವಾಗ ಈಸಿಯಾಗಿ ಮಾಡ್ಬೋದು ರೀ. ನಾನು ಇಲ್ಲೇ ಪರೋಟ ಮಾಡ್ಲಿಕ್ಕೂ ಗಾಂಧೆಣ್ಣೆ ಹಿಟ್ಟು ಇಟ್ಕೊಂಡೇನಿ ರೀ. ಒಂದು ಸೈಡ ಪರೋಟ ಮಾಡಕ್ಕೆ ಇಟ್ಟೇನಿ ರೀ ತವಿನ, ಇನ್ನೊಂದು ಸೈಡ ಪುರಿ ಮಾಡ್ಲಿಕ್ಕೆ ಅಳ್ಗೆ ಇಟ್ಟೇನಿ ರೀ. ನೋಡಿರಿ, ಇಲ್ಲಿ ಸಣ್ಣ ಸಣ್ಣದಾಗಿ ಉಳ್ಳಿಗಳನ್ನು ಮಾಡ್ಕೋತೀನಿ ರೀ. ಉಳ್ಳಿ ಮಾಡಿ ಇಟ್ಕೊಂಡ್ರೆ ಆಮೇಲೆ ಈಸಿ ಆಕೈತೆ ರೀ, ಬಡ ಬಡ ಲಟ್ಟಿಸೆ ಮಾಡಿಬಿಡ್ಬೋದು ರೀ. ನೋಡಿರಿ, ಸಣ್ಣ ಸಣ್ಣದಾಗಿ ಲಟ್ಟಿಸಿ ಅದನ್ನು ಬಾಳ್ಗೆ ಒಳಗೆ ಹಾಕ್ತೀನಿ ರೀ. ಎಷ್ಟು ಚೆನ್ನಾಗಿ ನೀಟಾಗಿ ಉಬ್ಬಿ ಬರ್ತಾಯಿದೆ ನೋಡಿರಿ. ಕಡಿಮೆ ಸಮಯದಾಗ ಆರೋಗ್ಯಕರವಾದಂತಹ ವಡೆಯನ್ನು ಅಥವಾ ಪುರಿಯನ್ನು ಮಾಡ್ಬೋದು ರೀ. ಮಕ್ಕಳಿಗೆ ಪಲ್ಯ ಮಾಡಿಕೊಟ್ರೆ ತಿನ್ನೋದಿಲ್ಲ ರೀ. ಈ ರೀತಿ ಸೊಪ್ಪಿಂದ ಪರೋಟ ಅಥವಾ ಪುರಿಗಳನ್ನ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ ರೀ. ಒಂದು ಸತಿ ನೀವು ಟ್ರೈ ಮಾಡಿರಿ, ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ದಾಗ ತಿಳಿಸ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ನೋಡಿರಿ, ನಾನು ಇದೇ ಹಿಟ್ಟಿಲೇನ ಪುರಿನೂ ಮಾಡೇನಿ ರೀ, ಆಮೇಲೆ ಪರೋಟನೂ ಮಾಡೇನಿ ರೀ. ಧನ್ಯವಾದಗಳು ರೀ.